ಕಸ್ತೂರಿ ರಂಗನ್ ವರದಿ ಅನುಷ್ಠಾನ ವಿರೋಧಿಸಿ ಸೋಮವಾರಪೇಟೆ ರೈತ ಹೋರಾಟ ಸಮಿತಿ ನೇತೃತ್ವದಲ್ಲಿ ಸೋಮವಾರಪೇಟೆ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ತಾಲೂಕು ಒಕ್ಕಲಿಗರ ಸಮುದಾಯ ಭವನದಿಂದ ಹೊರಟ ಪ್ರತಿಭಟನಾ ನಿರತ ರೈತರು ವಿವೇಕಾನಂದ ಸರ್ಕಲ್ ಮೂಲಕ ಪಟ್ಟಣದ ಪ್ರಮುಖ ಬೀದಿಗೆ ತೆರಳಿ ಜೆಸಿ ವೇದಿಕೆಯಲ್ಲಿ ಸಮಾವೇಶಗೊಂಡರು. ರೈತರ ಪ್ರತಿಭಟನೆಗೆ ಪಟ್ಟಣದ ವರ್ತಕರು ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡುವ ಮೂಲಕ ಸಹಕಾರ ನೀಡಿದರು. ಸಿಎನ್ಡಿ ಭೂಮಿ ಕಸ್ತೂರಿ ರಂಗನ್ ವರದಿ ಅನುಷ್ಠಾನ ಹಾಗೂ ಸಿಎನ್ಡಿ ಭೂಮಿಯನ್ನ ಸಾಮಾಜಿಕ ಅರಣ್ಯ ಅಂತ ಘೋಷಿಸಲು ಸಿದ್ಧತೆ ನಡೆಸುತ್ತಿರೋದ್ರಿಂದ ಸಾವಿರಾರು ರೈತ ಕುಟುಂಬಗಳು ಆಸ್ತಿಯನ್ನು ಕಳೆದುಕೊಳ್ಳುವ ಭೀತಿ ಎದುರಾಗಿದೆ. ಇನ್ನು ವ್ಯವಸಾಯಕ್ಕೆ ಯೋಗ್ಯವಲ್ಲದ ಭೂಮಿಯನ್ನು ಸರ್ವೆ ಮಾಡಿ ಗುರುತಿಸಿ ಸಾಮಾಜಿಕ ಅರಣ್ಯ ಮಾಡಲಿ, ಕೃಷಿ ಮಾಡ್ತಿರುವ ಭೂಮಿಗೆ ಹಕ್ಕುಪತ್ರ ನೀಡಲಿ, ಈ ಬಗ್ಗೆ ಕಾನೂನು ಹೋರಾಟವನ್ನು ಮುಂದುವರಿಸಬೇಕು ಅಂತ ಸಮಿತಿ ಸಂಚಾಲಕ ಬಿಜೆ ದೀಪಕ್ ಹೇಳಿದರು. ನೂರಾರು ವರ್ಷಗಳಿಂದ ಸಿ ಮತ್ತು ಡಿ ಜಾಗದಲ್ಲಿ ರೈತರು ಕೃಷಿ ಮಾಡ್ಕೊಂಡು ಬರುತ್ತಿರುವ ಭೂಮಿಗೆ ಹಕ್ಕುಪತ್ರ ಸಿಗಲೇಬೇಕು ಅಂತ ಶಾಸಕ ಡಾಕ್ಟರ್ ಮಂತರ್ಗೌಡ ಹೇಳಿದರು. ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಕೆಲವು ಘಟನೆಗಳು ನಡೆದಿವೆ. ಸಿಎನ್ಡಿ ಜಾಗದ ಸಮಸ್ಯೆ ಬಗ್ಗೆ ಮುಖ್ಯಮಂತ್ರಿಗಳು, ಅರಣ್ಯ ಸಚಿವರು ಹಾಗೂ ಹಿರಿಯ ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ಟು ಸರ್ಕಾರದಿಂದ ರೈತರ ಪರವಾಗಿ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸುವಂತೆ ಮಾಡಬೇಕಾಗಿದೆ. ಈ ಪ್ರಕರಣ ನ್ಯಾಯಾಲಯದಲ್ಲಿರೋದ್ರಿಂದ ಹೆಚ್ಚು ಚರ್ಚೆ ಮಾಡಲು ಸಾಧ್ಯ ಇಲ್ಲ. ಜಿಲ್ಲೆಯ ನಿಯೋಗ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಲು ವ್ಯವಸ್ಥೆ ಮಾಡಲಾಗುವುದು ಅಂತ ಹೇಳಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಎಸ್ಜಿ ಮೇದಪ್ಪ, ಶಾಂತಳ್ಳಿ ಶ್ರೀ ಕುಮಾರಲಿಂಗೇಶ್ವರ ದೇವಾಲಯ ಸಮಿತಿಯ ಅಧ್ಯಕ್ಷ ಕೆಎಂ ಲೋಕೇಶ್, ಒಕ್ಕಲಿಗರ ಯುವ ವೇದಿಕೆ ಅಧ್ಯಕ್ಷ ಕೆಬಿ ಸುರೇಶ್, ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕ ಹರಪ್ಪಳ್ಳಿ ರವೀಂದ್ರ, ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎಂ ದಿನೇಶ್, ರೈತ ಮುಖಂಡ ಎಸ್ಪಿ ಭರತ್ ಕುಮಾರ್ ಮಾತನಾಡಿದರು. ಶಾಸಕ ಡಾಕ್ಟರ್ ಮಂತರ್ಗೌಡ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ಕೆಬಿ ಸುರೇಶ್, ಅಪ್ಪಚ್ಚು ರಂಜನ್, ದೀಪಕ್, ಮೇದಪ್ಪ, ಮನು ಸೋಮಯ್ಯ, ದಿನೇಶ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ನಾನು ಒಬ್ಬ ನಿಮ್ ಜೊತೆ ಅಂತ ನಾನು ಹೇಳಲಿಕ್ಕೆ ಬಯಸಕ್ಕೆ ಇಷ್ಟಪಡ್ತೀನಿ. ನಾನು ಒಬ್ಬನೇ ಅಂತಲ್ಲ, ಮಾಜಿ ಸಚಿವರಾಗಿರ್ಬೋದು, ಹಿರಿಯ ರಾಜಕಾರಣಿಗಳು ಇರ್ಬೋದು, ಪಾರ್ಟಿ ಬಿಟ್ಟು ನಾವೆಲ್ಲರೂ ನಿಮ್ ಪರ ನಿಂತಿದ್ದೀವಿ. ಕಾನೂನು ರೀತಿಲಿ ಹೋರಾಟ ಮಾಡಕ್ಕೆ ನಾನು ಎಲ್ಲರೂ ಸೇರ್ಕೊಂಡು ನಿಮ್ ಜೊತೆ ನಿಂತ್ಕೊಂಡಿದ್ದೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಲಿ ನಾನು ಹೌದು, ನಾನೇನ್ ಹೇಳ್ಬೋದು ಅಂತಂದ್ರೆ, ನಾನು ಎಲ್ಲಾನು ನನ್ಗೆ ಗೊತ್ತು ಅಂತ ನಾನು ಹೇಳಕ್ಕೆ ನಾನು ಸುಲಭ. ಕಳೆದ ವಾರದಲ್ಲಿ ಒಕ್ಕಲಿಗರ ಸಂಘದ ಭವನಲ್ಲಿ ನಾವು ಏನು ಒಂದು ಮೀಟಿಂಗ್ ಮಾಡ್ದೋ, ಕೆಲವು ರೈತರು ಬಂದಿದ್ರು, ಕೆಲವು ಜನ ಬಂದಿರ್ಲಿಲ್ಲ ಸರ್. ಅವತ್ತು ಲಾಸ್ಟ್ ವೀಕ್ ಒಂದು ಮೀಟಿಂಗ್ ಆಯ್ತು ಸರ್. ಅವತ್ತು ಗ್ರಾಮದ ಹಿರಿಯ ಮುಖಂಡರು ಬಂದಿದ್ರು. ಅವತ್ತು ನಾನು ಒಂದು ಏನ್ ಮಾಹಿತಿ ಅಂತಂದ್ರೆ, ಇಲ್ಲಿ 26 ಹಳ್ಳಿಗಳದ್ದು ನೋಟಿಫಿಕೇಶನ್ ಆಗಿದೆ ಸರ್. ಇದ್ರ ಬಗ್ಗೆ ನಮ್ಮ ಒಕ್ಕಲಿಗರ ಸಂಘದ ನಿರ್ದೇಶಕರಾದಂತ ರವೀಂದ್ರಣ್ಣವರು ಬಂದಿದ್ದಾರೆ. ಅವರು ಈ ಸಂಘಟನೆಗೆ ನಾವು ಸೇರಿಸ್ಕೊತಾ ಇದೀವಿ. ನನ್ನನ್ನು ಆ 26 ಹಳ್ಳಿಯವರು ಮುಖ್ಯದವರು ನಾವೆಲ್ಲರೂ ಸೇರ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಯವರು ಪ್ಲಸ್ ಫಾರೆಸ್ಟ್ ಮಿನಿಸ್ಟರ್ ಹತ್ರ ನಾವು ಕೂತ್ಕೊಂಡು ಕಾನೂನು ರೀತಿಲಿ ಹೋರಾಟ ಮಾಡಿಕೊಂಡು ಆ ಜಾಗನ ನಮ್ಮ ಪರಾಗ್ ಮಾಡಿಸ್ಕೊಳ್ಳಕ್ಕೆ ನಾವು ಎಲ್ಲರೂ ಸೇರ್ಕೊಂಡು ಜವಾಬ್ದಾರಿ ತಗೋತೀವಿ. ನಾನೇನ್ ಹೇಳ್ಬೋದು ಅಂತಂದ್ರೆ, ನಾನು ಸರ್ ಮೇಲೆ ಹೇಳ್ಬೋದು, ಇನ್ನೊಬ್ಬರ ಮೇಲೆ ಹೇಳಕ್ ನಾನು ಬಂದಿಲ್ಲ ಇವತ್ತು. ನಾವಿರಂತ ಅವಧಿಲಿ ರೈತರ ಪರ ನಿಂತ್ಕೊಳ್ಳೋಕೆ ನಮ್ ಜವಾಬ್ದಾರಿ. ಕಾನೂನು ರೀತಿಲಿ ನೀವ್ ಹೇಳ್ದಂಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಕೆಲವು ಫೈಲ್ಸ್ಗಳಿದೆ. ಆಮೇಲೆ ಇದು ನಮ್ದು ಒಂದೇ ಜಿಲ್ಲೆ ಅಲ್ಲ, ಮಲೆನಾಡು ಭಾಗದಂತ ಎಲ್ಲಾ ಜಿಲ್ಲೆಗಳಲ್ಲಿ ಸಮಸ್ಯೆ ಬಗ್ಗೆ ಅಂದ್ರೆ ಅನುಭವಿಸ್ತಾ ಇದ್ದಾರೆ. ನಾವೆಲ್ಲರೂ ಸೇರ್ಕೊಂಡು ಪಾರ್ಟಿ ಬಿಟ್ಟು, ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಎಲ್ಲ ನಮ್ಮ ಸ್ನೇಹಿತರು ಇರ್ತಾರೆ, ಬೇರೆಯವ್ರ ಸ್ನೇಹಿತರು ಇರ್ತಾರೆ. ಇಲ್ಲಿ ರಾಜಕೀಯ ದಾರಿ ಹೋದ್ರೆ ನಮ್ಮಲ್ಲಿ ಈ ಒಗ್ಗಟ್ಟು ಪ್ರದೇಶ ಮುಗೀತದೆ. ಹಸಿರು ಶಾಲು ಎಲ್ಲಾ ಪಾರ್ಟಿಗೆ ಒಂದೇ.
ದಯಮಾಡಿ ಇಲ್ಲಿ ಸೇರಿದಂತ ಎಲ್ಲಾ ರೈತರು ಒಂದಾಗನ. ಈ ಹೋರಾಟಕ್ಕೆ ನಾನು ನಿಮ್ ಜೊತೆ ಸೇರ್ಕೊಂಡು ಕಾನೂನು ರೀತಿಯಲ್ಲಿ ಹೋರಾಟ ಮಾಡಕ್ಕೆ ಹಿರಿಯವ್ರ ಸಲಹೆ ಎಲ್ಲರೂ ತಗೊಂಡು ನಾವು ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರ್ಬೋದು, ಈಶ್ವರ್ ಖಂಡ್ರೆ ಅವರು ಇರ್ಬೋದು, ಸನ್ಮಾನ್ಯ ನಮ್ಮ ಸಂಸದರಾದಂತ ಯಡಿಯೂರವ್ರ ಹತ್ರನು ಕೂತ್ಕೊಂಡು ನಮ್ಮ ಸೆಂಟ್ರಲ್ ಫಾರೆಸ್ಟ್ ಮಿನಿಸ್ಟರ್ ಗಂಟನೂ ನಾವೆಲ್ಲರೂ ಸೇರ್ಕೊಂಡು ಹೋಗೋಣ ಅಂತ ಹೇಳ್ತಾ, ನನಗೆ ಇನ್ನೊಂದು 2-3 ದಿವಸ ನನಗೊಂದು ಅವಕಾಶ ಕೊಡಿ. ನಾವೆಲ್ಲರೂ ಸೇರ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿನ ಇದೇ ರೀತಿಲಿ ಅವ್ರನ್ನ ಚೀಫ್ ಸೆಕ್ರೆಟರಿ ಹಾಗೂ ಫಾರೆಸ್ಟ್ ಸೆಕ್ರೆಟರಿ ಅವ್ರನ್ನ ಕರೆಸ್ಕೊಂಡು ಕಾನೂನು ರೀತಿಲಿ ನಮ್ಮ ರೈತರ ಪರಗೆ ಹೆಂಗೆ ನಾವು ಅಂದ್ರೆ ನೀವ್ ಹೇಳ್ದಂಗೆ ತಾತ್ಕಾಲಿಕವಾಗಿ ಆಗ್ಬಾರ್ದು ಇದು. ನೀವ್ ಹೇಳ್ದಂಗೆ ಇಷ್ಟು ವರ್ಷ ಎಲ್ಲ ಬಂದಿದ್ದು ತಾತ್ಕಾಲಿಕವಾಗಿ. ಏನೋ ಒಂದೊಂದ್ರು ಮಾರನೇ ದಿವಸದಲ್ಲಿ ಬೇರೆ ಸುತ್ತೋಲೆ ಹೊಡೆದ್ರು. ಆಮೇಲೆ ಎಷ್ಟೋ ಜನಕ್ಕೆ ಕಾನೂನೇ ಕ್ಲೀನ್ ಆಗಿ ಗೊತ್ತಿರ್ಲಿಲ್ಲ ಅಂತಂದ್ರು. ಅದ್ರಲ್ಲಿ ಮಧ್ಯದಲ್ಲಿ ಹಾರಂಗಿ ಭಾಗದಲ್ಲಿ ಸ್ವಲ್ಪ ಜಾಗಕ್ಕೆ ಕೊಡಬೇಕು ಅಂತ ಅದರಲ್ಲೂ ಸೇರಿಸಿದ್ರು. ಅದರಲ್ಲಿ ಕಸ್ತೂರಿ ರಂಗನ್ ವರದಿನೂ ಬಂತು. ಅದಕ್ಕೋಸ್ಕರ ಇವೆಲ್ಲರೂ ಸೇರ್ಕೊಂಡು ನಿಮ್ ಪರಾಗ್ ನಾವು ನಿಂತಿರ್ತೀವಿ ಅಂತ ಹೇಳ್ತಾ, ಇಲ್ಲಿ ನೋಡಿ ನಾವೆಲ್ಲರೂ ಏನ್ ಗೊತ್ತಾ, ಇಲ್ಲಿ ರಾಜಕೀಯ ಮಾಡಕ್ಕಂತೂ ನಾನ್ ಬಂದಿಲ್ಲ. ಅವಕಾಶ ನೀವು ಕೊಟ್ಟಿದ್ದೀರಾ, ಕಾನೂನು ರೀತಿಲಿ ನಿಮ್ ಪರವಾಗಿ ನಾವೆಲ್ಲರೂ ನಿಂತ್ಕೊಂಡು ನಿಮ್ ಜೊತೆಲಿ ಹೋರಾಟ ಮಾಡಕ್ಕೆ ನಾವು ಇದ್ದೇ ಇರ್ತೀವಿ ಅಂತ ಹೇಳ್ತಾ, ನನಗೆ ಮಡಿಕೇರಿಯಲ್ಲಿ ಒಂದು ತುರ್ತ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ಆ ಕಡೆ ಹೊರಡ್ತಾ ಇದ್ದೀನಿ. ಕುಶಾಲನಗರಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅದು ರದ್ದಾಗಿರೋದ್ರಿಂದ ನಾವು ಮಡಿಕೇರಿಗೆ ಹೋಗ್ಬೇಕು. ದಯಮಾಡಿ ಅಪ್ಪಚ್ಚು ರಂಜನ್ ಸರ್ ಇರ್ಬೋದು, ಎಸ್ ಜಿ ಮೇದಪ್ಪಣ್ಣ ಇರ್ಬೋದು, ರವೀಂದ್ರಣ್ಣ ಇರ್ಬೋದು, ನಮ್ಮ ವಿವಿಧ ರೈತರ ಹೋರಾಟಗಾರರು ಇರ್ಬೋದು, ನಮ್ಮ ಒಕ್ಕಲಿಗರ ಯುವ ವೇದಿಕೆ ಅಧ್ಯಕ್ಷರು ಇರ್ಬೋದು, ಇನ್ನು ರೈತರ ಸಂಘದ ಎಲ್ಲಾ ಹಿರಿಯರು ಇದ್ದರು, ನಾವೆಲ್ಲರೂ ಸೇರ್ಕೊಂಡು ಈ ಹೋರಾಟ ನಿಮ್ಮ ಪರ ನಿಂತ್ಕೊಂಡು ನಾವು ಕಾನೂನು ರೀತಿಲಿ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ಮೆಟ್ಲು ಹೋಗೋದ್ರಿಂದ ನಾವ್ ಏನ್ ಮಾತಾಡಿದ್ರು ಕೋರ್ಟ್ ಅಲ್ಲಿ ಸಬ್ಜುಡಿಸ್ ಆಗುತ್ತೆ. ಅದಕ್ಕೋಸ್ಕರ ನಾವು ಮಾತಾಡ್ಬೇಕಾದ್ರೂ ಒಂದ್ ಸ್ವಲ್ಪ ಹುಷಾರಾಗಿ ಮಾತಾಡ್ಬೇಕು. ಅದಕ್ಕೋಸ್ಕರ ನಾವು ಒಬ್ರು ಲಾಯರು ಸರ್, ನಾವು ಇರೋರು ಯಾರೋ ಒಂದು ಒಳ್ಳೆ ಕಾನೂನು ತಜ್ಞರು ನಾವು ಯೋಚನೆ ಮಾಡೋಣ. ಪೊನ್ನಣ್ಣವರು ನಾನು ಕರೆಸ್ತೀನಿ ಈ ವಿಚಾರದಲ್ಲಿ. ಪೊನ್ನಣ್ಣವರು ಪ್ಲಸ್ ನಮ್ಮ ಇದೆಲ್ಲನೂ ಸೇರ್ಕೊಂಡು ನಮ್ಮ ಅಡ್ವೊಕೇಟ್ ಜನರಲ್ ಹತ್ರ ಒಂದ್ ದಿವಸ ಕೂರೋಣ. ದಯವಿಟ್ಟು ನೀವೊಂದು ಕಮಿಟಿ ಮಾಡಿದಂತ ಸಂದರ್ಭದಲ್ಲಿ ಎಲ್ಲಾ ಹಿರಿಯರು ಸೇರಿಸ್ಕೊಳ್ಳಿ, ನಾನು ಆ ಕಮಿಟಿಯಲ್ಲಿ ಸೇರಿಸ್ಕೊಡ್ತೀನಿ ಅಂತ ಹೇಳ್ತಾ,
ಈ ಕಡೆ ಬರಕ್ಕಿಲ್ಲ ನನಗೆ,
ಈಗ ನನಗೆ ಚುನಾವಣೆ ಮುಖ್ಯ ಇಲ್ಲ, ರಾಜಕೀಯ ಮುಖ್ಯ ಇಲ್ಲ.
ಗಾಳಿ ಬರ್ತದೆ.
ಈ ಅಹವಾಲ್ನ ನೀವ್ ಏನ್ ಕೊಟ್ಟಿದ್ದೀರಾ ಮನಸ್ಪೂರ್ವಕವಾಗಿ ನಾನು ನಿಮ್ ಜೊತೆ ನಿಂತ್ಕೋತೀನಿ. ಮಾತ್ರ ನಾನು ಬೇರೆಯವ್ರ ತರ ಸುಳ್ಳು ಹೇಳಕ್ಕಂತೂ ನಾನು ಬಂದಿಲ್ಲ, ನಾನು ಎಲ್ಲಾನು ನಾನು ಮಾಡಿಸ್ತೀನಿ ಅಂತ. ಯಾಕಂತಂದ್ರೆ ಮುಂಚೆ ನೀವು ಅನುಭವಿಸಿದ್ದೀರ ಅದನ್ನ, ಅದಕ್ಕೆ ನಾನು ಹೇಳೋದ್ ಬೇಡ ಅದನ್ನ ಇಲ್ಲಿ.
ರೆಕಾರ್ಡ್ ಆಯ್ತಿಲ್ಲ.
ದಯವಿಟ್ಟು ನಾವು ಎಲ್ಲರೂ ಸೇರಿ.